ಚಿನ್ನು, ಚಿನ್ನು, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಹಾಂ, ಏನು ಮಾಡ್ತಿದೀಯಾ? ಹಾಂ, ಗೀಂದ್ರೆ ಚಿನ್ನಮ್ಮ. ಹಾಂ, ಊಟ ಮಾಡ್ದೇನಪ್ಪ? ಏನು ಊಟ ಮಾಡಿದೆ? ಅನ್ನ ಊಟ ಅಷ್ಟು ಊಟ ಮಾಡ್ದಾ? ಯಾರು ಮಾಡಿದ್ದು ಗೊತ್ತಿಲ್ಲ. ಅಜ್ಜಿ. ಹಾಂ, ಯಾರು ಮಾಡಿದ್ದು ಅಡುಗೆನಾ? ಚಿನ್ನು, ಚಿನ್ನಮ್ಮ, ಅವ್ವೆಲ್ಲಿ ಪಾಪ ಅವ್ವ? ಚಿನ್ನು, ಚಿನ್ನಮ್ಮ, ಚಿನ್ನು ಪುಟಾಣಿ, ಚಿನ್ನು, ಕಣ್ ತೋರಿಸು, ಮೂಗು ತೋರಿಸು, ಮೂಗು. ಪಾಪ ಗಾಯ ಎಲ್ಲಾಗೈತೆ? ಗಾಯ ತೋರ್ಸವ, ಗಾಯ ತೋರಿಸು. ಗಾಯ, ಗಾಯ ಅದಾ? ಅಲ್ಲಾಗೈತಾ? ಅಲ್ಲ ಆಗಿರೋದು ಗಾಯ ಅಲ್ಲ. ಆಯಿಲ್ಮೆಂಟ್ ಹಚ್ಚನಾ? ಎಲ್ಲಿ ನೀಟಾಗಿ ತೋರಿಸು. ಎಲ್ಲಪ್ಪ ತೋರಿಸು. ಅದಾ? ಅದಕ್ಕೆ ಏನು ಮಾಡಬೇಕು? ಆಯಿಲ್ಮೆಂಟ್ ಹಚ್ಬೇಕಾ? ಹ್ಞೂ ಸರಿ. ಅಪ್ಪಾಜಿ ಬಂದಾಗ ಹೇಳು, ಆಯಿಲ್ಮೆಂಟ್ ಹಚ್ ತಗೊಂಬರುತ್ತೆ. ಹೇಳ್ತೀಯಾ? ಚಿನ್ನು, ಹೊಟ್ಟೆ ತೋರಿಸು. ಹೊಟ್ಟೆಲಿ ಹೊಟ್ಟೆ. ಚಿನ್ನಮ್ಮ, ಚಿನ್ನು, ಹಂಗ ಮೂಗೊರೆಸ್ಕೊಳೋದು, ಹಂಗ ಮೂಗೊರೆಸ್ಕೊಳೋದು. ಇನ್ನೊಂದ್ಸರಿ ಒರೆಸ್ಕ ಮೂಗು ಚಿನ್ನು. ಹಂಗ ಜಾಣ ಮರಿ ನಮ್ಮ ಹುಡ್ಗ, ಜಾಣ ಮರಿ ನಮ್ಮ ಹುಡ್ಗ. ಚಿನ್ನು, ಕಣ್ ತೋರಿಸು ಇನ್ನೊಂದ್ಸರಿ, ಕಣ್ ತೋರಿಸು, ಕಣ್ಣೆಲಿ. ಆಯ್, ಎಷ್ಟು ಚೆನ್ನಾಗಿ ಹೇಳುತ್ತೆ ನಮ್ಮ ಪಾಪು. ಮೂಗು ತೋರಿಸು ಚಿನ್ನಮ್ಮ. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ಚಿನ್ನು, ಎದ್ದೇಳಿಲಿ ಮೇಲೆ. ಚಿನ್ನಮ್ಮ, ಎದ್ದೇಳವ ಇಲ್ಲಿ. ಚಿನ್ನು, ಏನು ಮಾಡ್ತಿದ್ಯಾ? ಡ್ಯಾನ್ಸ್ ಮಾಡ್ತಾ ಇದ್ದೀಯಾ? ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಿದ್ಯಾ ಚಿನ್ನು? ಏನು ಡ್ಯಾನ್ಸಪ್ಪ ಇದು? ಬಿದೋಗ್ತೀಯಾ ಚೇರ್ ಅಲ್ಲಾಡ್ಸಿದ್ರೆ ಪಾಪ, ಬಿದೋಗ್ತೀಯಾ. ನೀಟಾಗಿ ಕೂತ್ಕ, ನೀಟಾಗಿ ಕೂತ್ಕ.
ಕೈ ಏನಾಗೈತೆ ಚಿನ್ನಮ್ಮ? ಏನಾಗೈತೆ? ಅಲ್ಲೂ ಗಾಯ ಆಗೈತಾ? ಆ, ಅಲ್ಲೂ ಗಾಯ ಆಗೈತಾ? ಆ ಥರ ಎಲ್ಲ ಕೀರಾಡಬಾರ್ದು. ಯಾಕೆ ಕೀರಾಡ್ತಿದೀಯಾ? ಒದೆ ಬೇಕಾ? ಆ, ಒದೆ ಬೇಕಾ? ಹಾ, ಅದೇನಪ್ಪ ತಲೆನಾ? ಕೂದ್ಲೆಲ್ಲಿ ಚಿನ್ನು? ನಿನ್ ತಲೆ ಕೂದ್ಲೆಲ್ಲಿ ಏನ್ ಮಾಡ್ದೆ? ಎಲ್ಲ ಜೇಜಿ ಕೊಟ್ಟಾ? ಹಾ, ತಲೆ ಕೂದ್ಲು ಏನ್ ಮಾಡ್ದಮ್ಮ? ಕೀರಾಡ್ಬಾರ್ದು, ಕೀರಾಡ್ಬಾರ್ದು. ಯಾಕೋ ಜಾಸ್ತಿ ಆಯ್ತು ಚಿನ್ನು ನಿಂದು. ಇಲ್ಲ, ತಲೆ ಕೂದ್ಲು ಏನ್ ಮಾಡ್ದೆ? ಇದು ಏನ್ ಮಾಡ್ದೆ ಕೂದ್ಲ? ಬಾಯ್ ಟಾಟಾ ಚಿನ್ನು, ಬಾಯ್ ಬಾಯ್ ಮಾಡು.